ನೆಲ್ಲಿಕಾಯಿ ಇದರಲ್ಲಿ ಜ್ಯೂಸ್ ಮಾಡೋದನ್ನು ತೋರಿಸ್ತೀನಿ. ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡು ಇದನ್ನು ಜ್ಯೂಸ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ಯಾರಾದರೂ ಬಂದರೆ ಮಾಡಿದ್ರೆ ಬೇಸಿಗೆ ಕಾಲದಲ್ಲಿ ಜ್ಯೂಸ್ ಮಾಡ್ಕೋಬೋದು. ಚಿತ್ರಾನ್ನ ಮಾಡಿದ್ರೆ ಚಿತ್ರಾನ್ನಕ್ಕೆ ಅದನ್ನು ಜ್ಯೂಸನ್ನ ಹಾಕಬೇಕು. ತೆಗ್ದಿರೋದು ನೋಡಿ, ಬೀಜ ತೆಗ್ದಿದ್ದೀನಿ. ಈ ಥರ ನೆಲ್ಲಿಕಾಯಿ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು ಸುಮಾರು, ಅದಕ್ಕೆ ಜ್ಯೂಸ್ ತೆಗಿತಾ ಇದ್ದೀನಿ. ನೀರು ಹಾಕ್ಬಾರ್ದು, ಬರೀ ಇದು ರುಬ್ಕೋಬೇಕು. ರುಬ್ಕೊಂಡಿರೋದು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಐಸ್ ಟ್ಯೂಬ್ ಹಾಕ್ಕೊಂಡ್ರೆ ಯಾವಾಗ ಬೇಕಾವಾಗ ತಕ್ಕೊಂಡು ಅನ್ನಕ್ಕೆ ಒಗ್ಗರಣೆ ಮಾಡಿ ಹಾಕೋಬೋದು, ಜ್ಯೂಸ್ಗೆ ಹಾಕೋಬೋದು. ಈ ಥರ ಫ್ರೀಝರಲ್ಲಿಟ್ಟು ಇದನ್ನೆಲ್ಲ ಐಸ್ ಆದಮೇಲೆ ತೆಗೆದು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ ಫ್ರೀಝರಲ್ಲೇ. ಈಗ ಫ್ರೀಝರ್ಗೆ ಇಡ್ತಾಯಿದ್ದೀನಿ. ಇದು ನೆಲ್ಲಿಕಾಯಿ ಜ್ಯೂಸು ಫ್ರೀಝರಲ್ಲಿ ಇಟ್ಟಿದೆ ನೋಡಿ, ಫ್ರೀಸ್ ಆಗಿದೆ.